ರಾಜ್ಯಪಾಲರ ವಿರುದ್ಧ ಚಿತ್ರದುರ್ಗ ನಗರದಲ್ಲಿಂದು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಕ್ರಮ ನಿವೇಶನ ಪಡೆದ ಆರೋಪಕ್ಕೆ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ವಿರುದ್ಧ ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ರಾಜ್ಯಪಾಲರ ವಿರುದ್ಧ "ಗೋ ಬ್ಯಾಕ್ ರಾಜ್ಯಪಾಲರು" ಎಂದು ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು. ಇನ್ನು ಓಬವ್ವ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಲು ಯತ್ನಿಸಿದಾಗ ಪೊಲೀಸರು ತಡೆಯಲು ಮುಂದಾದರು. ಇನ್ನು ಕಾಂಗ್ರೆಸ್ ಮುಖಂಡರು ಮರಳಿ ಮತ್ತೊಮ್ಮೆ ಟೈರ್ ತಂದು ಬೆಂಕಿ ಹಚ್ಚಲು ಯತ್ನಿಸಿದ್ದರೂ ಸಹ ಪೊಲೀಸರು ತಡೆದ ಘಟನೆ ನಡೆದಿದೆ. ಇನ್ನು ಈ ವೇಳೆ ಕಾಂಗ್ರೆಸ್ನ ಮುಖಂಡರು ಪೊಲೀಸರ ವಿರುದ್ಧ ಆಕ್ರೋಶ ಹೊರಹಾಕಿದ್ದು, ಹಿಂದುಳಿದ ವರ್ಗಗಳ ನಾಯಕ ಸಿದ್ದರಾಮಯ್ಯ ಅವರನ್ನು ತುಳಿಯಲು ಕೇಂದ್ರದ ಎನ್ಡಿಎ ಸರ್ಕಾರ ಯತ್ನಿಸುತ್ತಿದ್ದಾಗಿ ಕಿಡಿಕಾರಿದರು. ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಎಂಕೆ ತಾಜ್ಪೀರ್, ಮುಖಂಡರಾದ ಬಿಟಿ ಜಗದೀಶ್, ಸಿಟಿ ಕೃಷ್ಣಮೂರ್ತಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಹಾಗೂ ಮುಖಂಡರು ಹಾಜರಿದ್ದರು.
ವಾಗ್ವಾದ ಮಾಡೋಂಥದ್ದೇನಿಲ್ಲ, ವಿಶ್ವಾಸವಾಗಿ ಕೇಳ್ತೀವಿ. ನಿಮ್ ಡ್ಯೂಟಿ ನೀವು ಮಾಡ್ರಿ, ನಾವು ಹಚ್ಚಿದ ಮೇಲೆ ನೀವು ಕೇಳಿಸ್ಕೊಳ್ರಿ. ನಾವು ಹಚ್ಚಿದ ಅಲ್ಲ ಸರ್, ಹಚ್ಚಿದ ಮೇಲೆ ನೀವು ಕೇಳಿಸ್ಕೊಳ್ರಿ. ರಾಜ್ಯದಲ್ಲಿ ಎಲ್ಲ ಹಚ್ಚಕ್ ಬಿಟ್ಟಿಲ್ವಾ ನೀವು ಹಂಗಾರೆ? ರಾಜ್ಯದಲ್ಲಿ ಎಲ್ಲ ಹಚ್ಚಕ್ ಬಿಟ್ಟಿಲ್ವಾ?
ನಾನು ಬಿಡಲ್ಲಪ್ಪ ಅಷ್ಟೇ.
ನಿಮ್ ಜುರಿಸ್ಡಿಕ್ಷನ್ ಬಿಡಲ್ಲ ಅಂದ್ರೆ ನಾವು ನಮ್ದು ಬಿಡಲ್ಲ.
ನಾನು ಉತ್ತರ ಕೊಡ್ಬೇಕಪ್ಪ ಅದಕ್ಕೋಸ್ಕರ.
ಅಲ್ಲ ಸರ್, ಇದೆಲ್ಲ ಅಲ್ಲ, ನೀವು ಪ್ರತಿಭಟನೆಗಳು ಹತ್ತಿಕ್ಕಂತ ಕೆಲಸ ಮಾಡಬಾರ್ದು.
ಆ ಥರ ಏನು ಮಾಡಿಲ್ಲ ಬಿಡಿ ನಾವು.